ಬೆಳಗಿನ ಜಾವದಲ್ಲಿ ಎಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರೀತಿಯ ವಂದನೆಗಳು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ದೇವರು ನಿಮ್ಮೊಂದಿಗೆ ಮಾತನಾಡುವ ವಾಕ್ಯ ಯಾವುದಾಗಿದೆ ಎಂದರೆ, ಈ ವಾಕ್ಯ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾನು ಸಮಯ ವ್ಯರ್ಥ ಮಾಡದೆ ನಿಮ್ಮ ಮುಂದೆ ಡೈರೆಕ್ಟಾಗಿ ನಾನು ವಾಕ್ಯ ಭಾಗಕ್ಕೆ ಹೋಗುವನಾಗಿದ್ದೇನೆ. ನಮ್ಮ ಮಧ್ಯದಲ್ಲಿ ನಾವೆಲ್ಲರೂ ವಾಕ್ಯ ಕೀರ್ತನೆ ಭಾಗವನ್ನು ತೆಗೆದುಕೊಳ್ಳೋಣ. ಕೀರ್ತನೆಗಳು ಹದಿನೈದನೇ ಅಧ್ಯಾಯ ಒಂದನೇ ವಾಕ್ಯವನ್ನು ನಾವು ಓದ್ಕೊಳ್ಳೋಣ. ಯೆಹೋವನೇ, ನಿನ್ನ ಗುಡಾರದಲ್ಲಿ ಇಳುಕೊಂಡಿರುವುದಕ್ಕೆ ಯೋಗ್ಯನು ಯಾವನು? ನಿನ್ನ ಪರಿಶುದ್ಧ ಪರ್ವತದಲ್ಲಿ ವಾಸಿಸತಕ್ಕವನು ಎಂಥವನಾಗಿರಬೇಕು? ಹಾಲೆಲೂಯಾ. ಹೌದು ದೇವರ ಮಕ್ಕಳೇ, ನಾವು ನೋಡುವುದಾದರೆ ಯೆಹೋವನ ಗುಡಾರದಲ್ಲಿ ನಿಲ್ಲುಕೊಳ್ಳುವುದಕ್ಕೆ ಯೋಗ್ಯನು ಯಾವನು? ಆತನ ಪರಿಶುದ್ಧ ಸ್ಥಳದಲ್ಲಿ ನಿಂತುಕೊಳ್ಳುವುದಕ್ಕೆ ಎಂಥವನಾಗಿರಬೇಕು ದೇವರ ಮಕ್ಕಳೇ? ನಾವು ನೋಡೋದಾದರೆ ದಾವೀದನು ಈ ಕೀರ್ತನೆ ಎಷ್ಟು ಸ್ಪಷ್ಟವಾಗಿ ಬರೆದಿದ್ದಾನೆ. ನಾವು ನೋಡೋದಾದರೆ ಎರಡೇ ಎರಡನೇ ವಾಕ್ಯವನ್ನು ನಾನು ನಿಮಗೆ ಹೇಳುವನಾಗಿದ್ದೇನೆ. ಅವನು ಸಜ್ಜವನು, ನೀತಿವಂತನು, ಮನಪೂರ್ವಕವಾಗಿ ಸತ್ಯವಚನವನ್ನು ಆಡುವನಾಗಿರಬೇಕು. ಹೌದು ದೇವರ ಮಕ್ಕಳೇ, ಅವನು ಚಾಡಿ ಹೇಳದವನು, ಸುಳ್ಳು ಹೇಳದವನು, ನೀತಿವಂತನಾಗಿರಬೇಕು. ಆತನ ಸನ್ನಿಧಿಯಲ್ಲಿ ಸತ್ಯವೇದವನ್ನು ನಿಜವಾದ ದೇವರು ಯಾರೆಂದು ಅರಿತುಕೊಂಡು ಅವನು ಸತ್ಯವಾಗಿ ಆಡುವವನಾಗಿರಬೇಕು ದೇವರ ಮಕ್ಕಳೇ. ಹಾಗೂ ಮೂರನೇ ವಾಕ್ಯವನ್ನು ನಾವು ನೋಡುವುದಾದರೆ, ಅವನು ಚಾಡಿಯನ್ನು ಹೇಳದವನು, ಮತ್ತೊಬ್ಬರಿಗೆ ಅನ್ಯಾಯ ಮಾಡದವನಾಗಿರಬೇಕು, ನೀತಿ ನೀತಿ ಅನುಸಾರದವನಾಗಿರಬೇಕು. ಹಾಲೆಲೂಯ. ಅವನು ಚಾಡಿ ಹೇಳಬಾರದು, ಮತ್ತೊಬ್ಬನಿಗೆ ಅನ್ಯಾಯ ಮಾಡಬಾರದು, ಇನ್ನೊಬ್ಬನ ಮೇಲೆ ಅವನು ಸುಳ್ಳು ಸಾಕ್ಷಿಯನ್ನು ಹೇಳಬಾರದು ದೇವರ ಮಕ್ಕಳೇ. ಅಂತರ ದೇವ ಅಂತರ ಜನರನ್ನೇ ದೇವರು ನಮ್ಮನ್ನು ಪ್ರೀತಿಸುವವರಾಗಿದ್ದಾರೆ ದೇವರ ಮಕ್ಕಳೇ. ನಾವು ನೋಡುವುದಾದರೆ ಇನ್ನೊಬ್ಬರ ಮೇಲೆ ಎಷ್ಟೋ ಚಾಡಿಯನ್ನು ನಾವು ಹೇಳಿರ್ತೇವೆ, ಅವನು ಹಿಂಗೆ ಅವನು ಹಾಗೆ ಅಂತ. ಅಲ್ಲ ದೇವರ ಮಕ್ಕಳೇ, ನಿನ್ನನ್ನು ನನ್ನನ್ನು ಸೃಷ್ಟಿ ಮಾಡಿದ ಆತನು ನಿನಗಾಗಿ ನನಗಾಗಿ ಪರಲೋಕದಿಂದ ಇಳಿದು ಬಂದು ತನ್ನ ಒಬ್ಬನೇ ಮಗನನ್ನು ತಂದೆಯಾದ ದೇವರು ನಮಗೆ ಕಳಿಸಿಕೊಟ್ಟು ನಮಗಾಗಿ ಶಿಲುಬೆಯಲ್ಲಿ ಮರಣವನ್ನು ಜಯಿಸಿದ್ದಾನೆ. ಸೊ ಆತನಿಗಾಗಿ ನಾವು ಪ್ರಾರ್ಥನೆ ಮಾಡೋನಾಗಿರಬೇಕು. ಯಾಕೆ ಗೊತ್ತಾ? ಆತನು ನಮಗಾಗಿ ಶಿಲುಬೆಯಲ್ಲಿ ಮರಣವನ್ನು ಜಯಿಸಿದ್ದಾನೆ. ಈ ಸಿಕ್ಕ ಸಂದೇಶದಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯವು ನಿಮಗೆ ಹಂಚಿಕೊಳ್ಳುವಂತೆ ದೇವರು ಕೃಪೆ ಕೊಡೋದಕ್ಕಾಗಿ ಸ್ತೋತ್ರ. ಎಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಆಮೇನ್.
Ebenezer.